ಮೇಡಮ್ ಹೇಳ್ದಂಗೆ ನಂದಿನಿ ಅಂತ ಈ ಸಿನಿಮಾದಲ್ಲಿ ಕ್ಯಾರೆಕ್ಟರ್ ನಾನು ಪ್ಲೇ ಮಾಡ್ತಾ ಇದ್ದೀನಿ. ನಂದಿನಿ ಕ್ಯಾರೆಕ್ಟರ್ ಫಸ್ಟ್ ಹೋಮ್ಲಿ ಅಂತಾನೆ ಹೋಗುತ್ತೆ. ಆಮೇಲೆ ಕಿರಾತಕನ ಪ್ರೀತಿಯಲ್ಲಿ ಬಿದ್ದುಬಿಟ್ಟು ಅವಳು ಹೇಗೆ ಕಿರಾತಕಿ ಆಗ್ತಾಳೆ ಅನ್ನೋದೇ ಈ ಕ್ಯಾರೆಕ್ಟರ್ ಹೋಗುತ್ತೆ. ಸೊ ಈ ಸಿನಿಮಾ ಬಗ್ಗೆ ಹೇಳ್ಬೇಕಂತಂದ್ರೆ, ಈ ಸಿನಿಮಾ ಸಿಕ್ಕಿದ್ದೇ ನನಗೆ ಲಕ್ ಅಂತ ಅನ್ಕೊಂತೀನಿ. ಆ, ಯಾಕಂದ್ರೆ ಪ್ರೀ ಪ್ರೊಡಕ್ಷನ್ ಇಂದ ಹಿಡಿದು ಪೋಸ್ಟ್ ಪ್ರೊಡಕ್ಷನ್ ವರೆಗೂ ತುಂಬಾ ಅಂದ್ರೆ ತುಂಬಾ ಎಲ್ಲರೂ ಶ್ರಮಿಸಿದ್ದಾರೆ, ತುಂಬಾ ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ. ಎಸ್, ಅಫ್ಕೋರ್ಸ್ ಇವತ್ತು ನಮ್ಮ ಡೈರೆಕ್ಟರ್ ಸರ್ ಇಲ್ಲ. ಆಮೇಲೆ ಇದು ತುಂಬಾ ಅವ್ರಿಗೆ ಆಸೆ ಇತ್ತು, ಈ ಸಿನಿಮಾ ರಿಲೀಸ್ ಮಾಡಬೇಕು, ಈ ಸಿನಿಮಾ ಆ ಹಂತಕ್ಕೆ ತಗೊಂಡು ಹೋಗ್ಬೇಕು, ಈ ಹಂತಕ್ಕೆ. ಅವರು ಕೊನೆ ಉಸಿರಿರುವವರೆಗೂ ಈ ಸಿನಿಮಾ ಬಗ್ಗೆ ತುಂಬಾನೇ ಹೇಳ್ತಾ ಇದ್ರು, ತುಂಬಾ ಹೋಪ್ಸ್ ಕೂಡ ಇಟ್ಕೊಂಡಿದ್ರು. ಮೋಸ್ಟ್ಲಿ ಅವ್ರು ಇರ್ಬೇಕಿತ್ತು ಅನ್ಸುತ್ತೆ, ಅವರಷ್ಟು ಖುಷಿ ಪಡೋರು ಯಾರು ಇರ್ಲಿಲ್ಲ. ಸಿನಿಮಾನ ಕಂಪ್ಲೀಟ್ ಮಾಡಿಕೊಟ್ರು, ಬಟ್ ಸಿನಿಮಾ ಕಂಪ್ಲೀಟ್ ಆದ್ಮೇಲೆನೂ ರಿಲೀಸ್ ಆಗೋಕೆ ತುಂಬಾ ಡಿಲೇ ಆಯ್ತು. ಅದಾದ್ಮೇಲೆ ನಾನು ನಿಜ ಹೇಳ್ತೀನಿ, ನನ್ಗೆ ಸ್ವಲ್ಪ ಆ, ಭಯ ಆಗಕ್ ಶುರು ಆಯ್ತು. ಯಾಕಂದ್ರೆ ಇಂಥ ಒಳ್ಳೆ ಸಿನಿಮಾ ಮಾಡಿದೀವಿ. ಯಾಕಂದ್ರೆ ಈ ಸಿನಿಮಾದಲ್ಲಿ ನಂಗೆ ಚಾನ್ಸ್ ಸಿಕ್ಕಿದ್ದೆ ಲಕ್ ಅಂತ ಅನ್ಕೊಳ್ತೀನಿ. ಯಾಕಂದ್ರೆ ಫಸ್ಟ್ kirataka ತುಂಬಾ ಅಂದ್ರೆ ತುಂಬಾ ಹಿಟ್ ಆಗಿತ್ತು. ಸೊ ಒಂದು ಆರ್ಟಿಸ್ಟ್ಗೆ ಏನ್ ಬೇಕು, ಒಂದು ಸಿನಿಮಾ ಅಂತ ಮಾಡಿದಾಗ ಆ ಸಿನಿಮಾ ಹಿಟ್ ಅಂತ ಆದ್ರೆ ಅದರಿಂದ ಒಂದು ಮೂರ್ನಾಲ್ಕು ಸಿನಿಮಾ ನಮ್ಗೆ ಆರಾಮಾಗಿ ಸಿಗುತ್ತೆ. ಸೊ ಅದಕ್ಕೋಸ್ಕರ ನಾನು kirataka two ಅನ್ನು ಒಪ್ಕೊಂಡು, ಆಮೇಲೆ ಒಳ್ಳೆ ಪ್ರೊಡಕ್ಷನ್ ಹೌಸ್ ಅನ್ನು ಇಟ್ಕೊಂಡು ಆ, ಮಾಡಿರೋದು ಸರ್. ಆಮೇಲೆ you sir production house ಅಲ್ಲಿ ನಾನು ವರ್ಕ್ ಮಾಡಿದ್ದು. ಸಿನಿಮಾ ಕಂಪ್ಲೀಟ್ ಮಾಡ್ಕೊಟ್ರು ಸರ್. ತುಂಬಾ ಡಿಲೇ ಆಗೋಯ್ತು, ತುಂಬಾ ಭಯಾನೂ ಆಗಕ್ ಸ್ಟಾರ್ಟ್ ಆಯ್ತು. ಆದ್ರೆ ಸರ್ ಧೈರ್ಯನ, ನಮ್ಮ ಪ್ರೊಡ್ಯೂಸರ್ ಸರ್ ಧೈರ್ಯನ ನಾನು ನಿಜವಾಗ್ಲೂ thanks ಹೇಳಕ್ ಇಷ್ಟಪಡ್ತೀನಿ. ಹ್ಯಾಟ್ಸ್ ಆಫ್ ಅಂತ ಹೇಳ್ತೀನಿ ಸರ್. ಯಾಕಂದ್ರೆ ನಾಳೆ ಸಿನಿಮಾ ರಿಲೀಸ್ ಇಟ್ಕೊಂಡು ಇವತ್ತು ಪ್ರೆಸ್ ಮೀಟ್ ಮಾಡ್ತಾ ಇದ್ದಾರೆ. ನಾನು ಆಕ್ಚುಲಿ ಫೋನಲ್ಲಿ ಕೇಳ್ತಾ ಇದ್ದೆ, ಸರ್ ಪ್ರೆಸ್ ಮೀಟ್ ಮಾಡಿ, ಯಾಕಂದ್ರೆ ಯಾವ್ದು ಸಿನಿಮಾ ಕೂಡ ಪ್ರೆಸ್ ಮೀಟ್ ಇಲ್ಲ ಏನಿಲ್ಲ ಅಂತಂದ್ರೆ ಅದು ಪಬ್ಲಿಸಿಟಿ ಆಗೋದು ಬಹಳ ಕಷ್ಟ. ಯಾಕಂದ್ರೆ ಪಬ್ಲಿಸಿಟಿ ಆಗಿರೋ ಸಿನಿಮಾನೇ ಜನ ಥಿಯೇಟರ್ ಬಂದು ನೋಡ್ತಾ ಇಲ್ಲ ಇವಾಗ. ಪಬ್ಲಿಸಿಟಿ ಇಲ್ಲದೆ ಹೇಗೆ ಸರ್ ಅಂತ ಹೇಳಿದ್ರು. ಸರ್ ಒಂದೇ ಮಾತು ಹೇಳಿದ್ರು, ನೋಡಿ ಮೇಡಮ್, ಸಿನಿಮಾ ಕತೆ ಚೆನ್ನಾಗಿದ್ರೆ ಜನನೇ ಪಬ್ಲಿಸಿಟಿ ಮಾಡ್ತಾರೆ, ಜನ ಮೌತ್ ಟು ಮೌತ್ ಪಬ್ಲಿಸಿಟಿ ಆಗಿ ಜನ ಥಿಯೇಟರ್ಗೆ ಬಂದೇ ಬರ್ತಾರೆ, ನೀವು ಅದ್ರ ಬಗ್ಗೆ ತಲೆ ಕೆಡ್ಸ್ಕೋಬೇಡಿ ಅಂತ ಅಷ್ಟು ಹೇಳಿದ್ರು. ಸೊ ನಿಜವಾಗ್ಲೂ ಅವ್ರಿಗೆ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಸೊ ದಯವಿಟ್ಟು ಎಲ್ಲರೂ ಸಿನಿಮಾನ ಬನ್ನಿ, ನೋಡಿ, ಹರಸಿ ಹಾರೈಸಿ ಅಂತ ಕೇಳ್ತಾ ಇದ್ದೀನಿ. So thank you so much.
ಏನಾದರೂ ಪ್ರಶ್ನೆ? ತಮ್ಮ ಮಾತು kirataka two ಬಗ್ಗೆ.
ಎಲ್ರಿಗೂ ನಮಸ್ಕಾರ. ಆ, ಏನು ಹೇಳಬೇಕು ಅಂತ ಗೊತ್ತಿಲ್ಲ, ಬಟ್ ಈ ಜರ್ನಿನಲ್ಲಿ ಪ್ರದೀಪ್ ಸರ್ದು ನಂದು ಒಂದು ಅಮೂಲ್ಯವಾದಂಥ ಒಂದು ಬಾಂಡಿಂಗ್ ಇತ್ತು, ಸ್ಟಾರ್ಟಿಂಗ್ ಇಂದನೂ ಎಂಡ್ವರೆಗೂ. ಸ್ಟಾರ್ಟಿಂಗ್ ಅಲ್ಲಿ ಮಾತಾಡಿದಾಗ, ಇಲ್ಲ, ನಾನು ಈ ಸಿನಿಮಾನ ಈ ಹೊಸ ಹೀರೋನೇ ಹಾಕೊಂಡು ಮಾಡಬೇಕು, ನಿಮ್ಮನ್ನ ಒಂದು ರೀತಿನಲ್ಲಿ ನೋಡ್ತಾ ಇದ್ದೀನಿ, ನನಗೆ ಆ ಗೆಸ್ಚರ್ ಅಲ್ಲಿ ಬೇಕು ಅಂತ ಹೇಳಿ ನನ್ನನ್ನೆಲ್ಲ ಟ್ರೈನ್ ಅಪ್ ಮಾಡಿದ್ರು. ಕೊನೆಯಲ್ಲಿ ಬೇಜಾರಾಗ್ತಿದೆ, ಇಷ್ಟೆಲ್ಲ ಮಾತಾಡ್ತಾ ಇದೀವಿ, ಇಷ್ಟೆಲ್ಲ ಕೊಡುಗೆ ಏನೇ ಇದ್ರು ಅದು ಪ್ರದೀಪ್ ಸರ್ಗೆ, ಅದು ಬಿಟ್ರೆ ಪ್ರೊಡ್ಯೂಸರ್ಗೆ. ಕೊನೆ ಮೂಮೆಂಟ್ ಅಲ್ಲಿ ಅವ್ರು ಹೇಳಿದ್ದಿಷ್ಟೇ, ನಾನು ನಾನು ಅಂದ್ರೆ ಸಾಯೋ ಹಿಂದಿನ ದಿನ, ನಂದು ಕೊನೆಗಾಲದಲ್ಲಿ ಹೆಗಲ್ ಮೇಲೆ ಕೈ ಹಾಕೊಂಡಿದ್ದೀನಿ ಅನ್ಕೋ, ಹೆಗಲ ಮೇಲೆ ಕೈ ಹಾಕೊಂಡಿದ್ದೀನಿ ಅನ್ಕೋ, ಥಿಯೇಟರ್ ಒಳಗೆ ನಾನು ಬರ್ತಿದ್ದೀನಿ ಅನ್ಕೋ, ನನ್ನ ಆಶೀರ್ವಾದ ಯಾವಾಗಲೂ ಇರತ್ತೆ ಅಂತ ಹೇಳಿದ್ರು. ಇವಾಗ ನಮ್ಮ ಮಧ್ಯ ಇಲ್ಲ, ಆದ್ರೂ ಇದ್ದಾರೆ, ಎಲ್ಲೋ ಪಕ್ಕದಲ್ಲಿ ಜೊತೆಲಿ ನಿಂತ್ಕೊಂಡು ಮಾತಾಡ್ತಿರೋ ಮಾತಾಡಿಸ್ತಿದ್ದಾರೆ ಅಂತ ನನಗೆ ಅನ್ನಿಸ್ತು. ಸೊ ಇದು ಬಿಟ್ರೆ ಕಿರಾತಕಗೆ ಕಂಪೇರ್ ಮಾಡಿದ್ರೆ ಅವರು kirataka ಏನ್ ಮಾಡಿದ್ರು ಆಸ್ ಅ ಡೈರೆಕ್ಟರ್, ಪಾರ್ಟ್ ಟೂನಲ್ಲೂ ಅದೇ ತರನೇ ಒಂದು ಗೆಸ್ಚರ್ ತಗೊಂಡ್ಬಂದಿದ್ದಾರೆ. ಈಗ ಅಂದ್ರೆ ಅದರಲ್ಲಿ ಯಾವ ತರ ಎಂಟರ್ಟೈನ್ಮೆಂಟ್ ಇತ್ತು, ಅದೇ ಕಟ್ಕೊಳ್ತೀನಿ ಅಂತ ಹೇಳೋದು, ಕೆಲವೊಂದು ಕ್ಯಾರೆಕ್ಟರೈಸೇಷನ್ ಇರ್ಬೋದು. ಇದರಲ್ಲಿ ನನ್ನ ಪಾತ್ರ ಬಂದು ಹುಲಿ. ಹುಲಿ ಅಂದ್ರೆ ಅದು ಡೀಟೇಲಿಂಗ್ ಕೊಟ್ಟಿದ್ದಾರೆ ಸಿನಿಮಾದಲ್ಲಿ. ಸೊ ತುಂಬಾ ಅದ್ಭುತವಾಗಿ ಬಂದಿದೆ. ಆ, ಹೇಳೋದಕ್ಕೆ ಏನು ಜಾಸ್ತಿ ಇಲ್ಲ. ಇದಕ್ಕೆಲ್ಲ ಮೂಲ ಕಾರಣ ಬಂದು ಪ್ರೊಡ್ಯೂಸರ್ಸ್ ಅವರು ತುಂಬಾನೇ ಸಪೋರ್ಟ್ ಮಾಡಿದ್ದಾರೆ. ಆಮೇಲೆ ಟೆಕ್ನಿಷಿಯನ್ಸ್ ಕೂಡ, ಇಲ್ಲಿ ಕೂತಿರೋರು ಅಥವಾ ನಮ್ಮ ಜೊತೆನಲ್ಲಿ ಇಲ್ಲದೆ ಇರೋರು, ಫ್ರೆಂಡ್ಸ್ಗಳು, ಸ್ನೇಹಿತರು ಪ್ರತಿಯೊಬ್ರು ಕೂಡ ತುಂಬಾನೇ ಸಪೋರ್ಟ್ ಮಾಡಿದ್ದಾರೆ ಸಿನಿಮಾ ಒಂದು ಒಳ್ಳೆ ವಿಚಾರಕ್ಕೆ ನಡೀಲಿ ಅಂತ. ಸೊ ಪ್ರತಿಯೊಬ್ರು ಮೀಡಿಯಾ ಮುಖಾಂತರ, ಸಮಯ ತುಂಬಾ ಕಮ್ಮಿ ಇರೋದ್ರಿಂದ ನಿಮ್ಮ ಮೀಡಿಯಾ ಮುಖಾಂತರ ಸ್ವಲ್ಪ ಆದಷ್ಟು ಜನಗಳಿಗೆ ರೀಚ್ ಮಾಡಿಸುವಂತ ಪ್ರಯತ್ನ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ ಸರ್. Thank you.
ಅಂತ. ಫಸ್ಟ್ ಆಫ್ ಆಲ್ ನನಗೆ ಇಷ್ಟೊಂದು ಒಳ್ಳೆಯ ಅವಕಾಶ ಕೊಟ್ಟಿದ್ದಕ್ಕೆ ಪ್ರದೀಪ್ ರಾಜ್ ಸರ್ಗೆ ತುಂಬ ತುಂಬ ಹೃದಯಪೂರ್ವಕ ಧನ್ಯವಾದಗಳು. ಆಮ್, ಆ, ಸಿನಿಮಾದಲ್ಲಿ ಆರು ಹಾಡುಗಳಿದೆ ಸರ್. ಎಲ್ಲ ದೊಡ್ಡವರು ಹಾಡಿದ್ದಾರೆ. ಆಂಟೋನಿ ದಾಸನ್, ವಿಜಯ್ ಪ್ರಕಾಶ್ ಅವರು, ಸಾಧು ಕೋಕಿಲ ಅವರು, ವಾಣಿ ಮ್ಯಾಮ್. ಸೊ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಆಡಿಯೋ ಕೂಡ ಆಡಿ ಬಿಡುಗಡೆ ಆಗಿದೆ ಸರ್. ಮೂರು ಹಾಡುಗಳು ತುಂಬ ರೆಸ್ಪಾನ್ಸ್ ಚೆನ್ನಾಗಿ ಬಂದಿದೆ. ಬಿ ಜಿ ಎಂ ಕೂಡ ತುಂಬ ಅದ್ಭುತವಾಗಿ ಬಂದಿದೆ. ಮೇನ್ ಸಾರ್ ಯಾವಾಗಲೂ ನಾನು ಒಬ್ಬ ಮ್ಯೂಸಿಕ್ ಡೈರೆಕ್ಟರ್ ಥರ ನೋಡಿಲ್ಲ, ಅವ್ರ ಮಗನ ಥರ ಪ್ರೀತಿ ಕೊಟ್ಟರು ನನಗೆ. ಇದು ನನಗೆ ಕನ್ನಡದಲ್ಲಿ ಮಾಡೋಕೆ ನಂದು ಮೂರನೇ ಸಿನಿಮಾ ಇದು, kirataka two. But ಈಗ ಅವರ ಆಶೀರ್ವಾದದಿಂದ ಆಲ್ಮೋಸ್ಟ್ ಒಂದು ಹತ್ತು ಸಿನಿಮಾ ಕಂಪ್ಲೀಟ್ ಮಾಡಿದ್ದೀನಿ. ಸೊ ಅವರು ತುಂಬ ಸಪೋರ್ಟ್ ಮಾಡಿದ್ದಾರೆ ಸರ್. ಯಾಕಂದರೆ ಸಾರ್ಗೆ ತುಂಬ ಮ್ಯೂಸಿಕ್ ಟೇಸ್ಟ್ ಇದೆ. ಮ್ಯೂಸಿಕ್ ಏನು ಬೇಕು ಅಂತ ಅವರು ಕ್ಲಿಯರ್ ಕಟ್ಟಾಗಿ ಹೇಳಿದ್ದಾರೆ. ಹಾಗೆ ಅದಕ್ಕೆ ತಕ್ಕಂಥ ಬೈಂದೂರು ಸರ್ ಕೂಡ ತುಂಬ ಸಪೋರ್ಟ್ ಮಾಡಿದ್ದಾರೆ. ಮ್ಯೂಸಿಕ್ ಪ್ರೊಡಕ್ಷನ್ಗಾಗಲಿ, ಸಿನಿಮಾಗಾಗಲಿ, ಎಲ್ಲಿ ಕೂಡ ಅವರು ಇದು ಕಮ್ಮಿ ಬಜೆಟಲ್ಲಿ ಮಾಡಬೇಕಂತ ಪ್ಲಾನ್ ಮಾಡಿಲ್ಲ. ತುಂಬ ರಿಚ್ ಆಗಿ ಗ್ರ್ಯಾಂಡಾಗಿ ಮಾಡಿದ್ದಾರೆ. ಸಿನಿಮಾ ಕೂಡ ಹಾಗೆ ತುಂಬ ಚೆನ್ನಾಗಿ ಬಂದಿದೆ ಸರ್. ಆ್ಯಂಡ್ ಪರ್ಫಾರ್ಮೆನ್ಸಸ್ ಎಲ್ಲ ಟಾಪ್ ನಾಚ್ ಆಗಿದೆ ಸಿನಿಮಾದಲ್ಲಿ. ಸೊ ದಯವಿಟ್ಟು ನಾಳೆ ಥಿಯೇಟರ್ ಬರ್ತಾ ಇದ್ದೀವಿ, ದಯವಿಟ್ಟು ಎಲ್ಲರೂ ನೋಡಿ. ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ. ಒಂಚೂರು ಬೋರ್ ಆಗಲ್ಲ ಸರ್. ಒಂದು ರವಿತೇಜ ಸಿನಿಮಾ ಹೇಗಿರುತ್ತೋ, ನಾನ್ ಸ್ಟಾಪ್ ಎಂಟರ್ಟೈನ್ಮೆಂಟ್ ಆ ಥರ ಇರುತ್ತೆ. ಖಂಡಿತ ಥಿಯೇಟರ್ ಬಂದು ಅಲ್ಲೇ ನೋಡಿ ಸರ್, ನಿಮ್ಗೆ ಇಷ್ಟ ಆಗುತ್ತೆ. Thank you so much. ನಮಸ್ಕಾರ.
ನಮಸ್ತೆ. ನಮ್ಮ ಪ್ರದೀಪ್ ಸರ್ಗೆ ಇವತ್ತು ನಮ್ಮ ನಮ್ಮ ನಮ್ಮೊಟ್ಟಿಗೆ ಇಲ್ಲ ಪ್ರದೀಪ್ ಸರ್. ಇಲ್ಲಿ ಮೇಲೆ ನೋಡ್ತಾ ಇರ್ತಾರೆ ನಮ್ಮ ಪ್ರೊಡ್ಯೂಸರ್ನ, ಏನು ಮಾಡ್ತಾರೆ, ಸಿನಿಮಾ ರಿಲೀಸ್ ಮಾಡ್ತಾರೆ ಮಾಡಲ್ವಾ ಅಂತ. ಅದು ಧೈರ್ಯ ಮಾಡಿ ಸಿನಿಮಾ ರಿಲೀಸ್ ಮಾಡಿದ್ದಾರೆ. ಹೆಲಿಕಾಪ್ಟರ್ ಬಂದಿದ್ದಾರೆ, ಇಳಿದಿದ್ದಾರೆ. ಇತ್ತಿಂದ ಫ್ಲೈಟಲ್ಲಿ ಹೋಗ್ಬೇಕು ನಮ್ಗೆ ಆಸೆ ಏನು ಸರ್? ಆ ಥರ ಎಷ್ಟು ಜನ, ಎಷ್ಟು ಟೆಕ್ನಿಷಿಯನ್ಸು, ಇಷ್ಟು ಜನ ಅವ್ರ ಹತ್ರ ನಾವು ಅನ್ನ ತಿಂದಿದ್ದೀವಿ. ನಾವು ಒಂದು ಸಣ್ಣ ಪಾತ್ರ ಮಾಡಿದ್ದೀವಿ, ರಾಮ ಅನ್ನೋ ಒಂದು ಕ್ಯಾರೆಕ್ಟರ್ ಮಾಡಿದ್ದೀವಿ. ಇಷ್ಟು ಜನಕ್ಕೆ ಅನ್ನ ಹಾಕಿ ಸಾಕಿದ್ದಾರೆ. ಫಸ್ಟ್ ಅವ್ರು ಒಳ್ಳೇದಾಗಬೇಕು. ಆಮೇಲೆ ಸಿನಿಮಾ ಚೆನ್ನಾಗಿದ್ರೆ ಜನ ಆಟೋಮೆಟಿಕ್ ತಗೊಂಡೋಗಿ ಹೋಗ್ತಾರೆ. ನೋಡೋಣ, ಸಿನಿಮಾ ಎಲ್ಲರೂ ಬಂದು ಥಿಯೇಟರ್ ಸಿನಿಮಾ ನೋಡಿ. ಫ್ಯಾಮಿಲಿ ನೋಡುವಂಥ ಸಿನಿಮಾ ಇದು. ಎಲ್ಲ ಫ್ಯಾಮಿಲಿ ಸಮೇತ ಬಂದು ಸಿನಿಮಾ ನೋಡಿ. ಮಕ್ಕಳಿಗೆ ರಜೆ ಇದೆ, ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ಈ ಕನ್ನಡ ಸಿನಿಮಾನ ಬೆಳೆಸಿ ಉಳಿಸಿ. Thank you.
ಧನ್ಯವಾದ.